ಖಾಸಗಿ ಕ್ಷೇತ್ರದ ಅತ್ಯುತ್ತಮ ವಾಣಿಜ್ಯ ಬ್ಯಾಂಕ್ ಆಗಿರುವ ಕರ್ನಾಟಕ ಬ್ಯಾಂಕ್ನ ಒಂಬೈನೂರ ಅರವತ್ತೈದನೇ ನೂತನ ಶಾಖೆಯನ್ನು ಕುಮಟಾದ ಹೊಲನಗದ್ದೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಎಂ ಹೆಗಡೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಮಾಜದ ಅಭಿವೃದ್ಧಿಯಲ್ಲಿ ಹಣಕಾಸು ಸಂಸ್ಥೆಗಳ ಪಾತ್ರ ಮಹತ್ವದ್ದಾಗಿದೆ. ಗ್ರಾಮೀಣ ಪ್ರದೇಶವಾದ ಹೊಲನಗದ್ದೆಯಲ್ಲಿ ಜನರು ಸುದೀರ್ಘ ಕಾಲದಿಂದ ಬ್ಯಾಂಕ್ ಅಗತ್ಯವನ್ನು ಬಯಸಿದ್ದರು. ಕರ್ನಾಟಕ ಬ್ಯಾಂಕ್ ಜನರ ಆಶಯಕ್ಕೆ ಸ್ಪಂದಿಸಿರುವುದಕ್ಕೆ ಎಂಎಂ ಹೆಗಡೆ ಅಭಿನಂದನೆ ಸಲ್ಲಿಸಿದರು. ಬ್ಯಾಂಕ್ಗಳು ಗ್ರಾಮೀಣ ಪ್ರದೇಶದ ಶೈಕ್ಷಣಿಕ ಸೇವೆಗೆ ಹೆಚ್ಚು ಮಹತ್ವ ನೀಡುವಂತಾಗಬೇಕು. ಸರಳ ಶೈಕ್ಷಣಿಕ ಸಾಲಗಳು ದೊರೆಯುವಂತಾಗಬೇಕು. ಶೈಕ್ಷಣಿಕ ಸಹಾಯಧನ, ಗ್ರಾಮೀಣ ಭಾಗದ ಪ್ರತಿಭಾವಂತರನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಆಗಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು. ಹಣಕಾಸು ಸಂಸ್ಥೆಗಳಲ್ಲಿ ನುರಿತ ಹಣಕಾಸು ಪರಿಜ್ಞಾನವಿರುವ ಅನುಭವಿ ನಿರ್ದೇಶಕರು ಇದ್ದಾಗ ಅಂಥ ಸಂಸ್ಥೆ ಉತ್ತಮ ಕಾರ್ಯನಿರ್ವಹಿಸಲು ಸಾಧ್ಯ. ಬ್ಯಾಂಕ್ ಸಿಬ್ಬಂದಿಗಳು ಪ್ರಾಮಾಣಿಕವಾಗಿ, ಜನಸ್ನೇಹಿಯಾಗಿ ಇದ್ದಾಗ ಅಂಥ ಸಂಸ್ಥೆಯು ಬೆಳವಣಿಗೆ ಹೊಂದುತ್ತದೆ. ಗ್ರಾಮೀಣ ಭಾಗದಲ್ಲಿ ಆರಂಭವಾದ ಕರ್ನಾಟಕ ಬ್ಯಾಂಕ್ ಶಾಖೆಯ ಪ್ರಯೋಜನವನ್ನು ಜನರು ಪಡೆದುಕೊಳ್ಳಬೇಕು ಎಂದರು. ಬ್ಯಾಂಕಿನ ಜನರಲ್ ಮ್ಯಾನೇಜರ್ ರಾಜಾ ಬಿಎಸ್ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಕರ್ನಾಟಕ ಬ್ಯಾಂಕ್ ಬೆಳೆದು ಬಂದ ರೀತಿ, ಠೇವಣಿ, ಸಾಲ ನಿರ್ವಹಣೆಯ ಬಗ್ಗೆ ತಿಳಿಸಿದರು. ಬ್ಯಾಂಕ್ ಇತಿಹಾಸ ಸುದೀರ್ಘವಾಗಿದ್ದು, ಠೇವಣಿದಾರರಿಗೆ ಇದು ಹೆಚ್ಚು ಸುರಕ್ಷಿತ ಬ್ಯಾಂಕ್ ಆಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರಾದೇಶಿಕ ಕಚೇರಿಯ ಸಹಾಯಕ ಜನರಲ್ ಮ್ಯಾನೇಜರ್ ಉಡುಪಿಯ ವಾದಿರಾಜ್ ಕೆ, ಬ್ರಾಂಚ್ ಮ್ಯಾನೇಜರ್ ಗೋಪಾಲಕೃಷ್ಣ, ಪ್ರಕಾಶ್ ಪಂಡಿತ್ ಮೊದಲಾದವರು ಉಪಸ್ಥಿತರಿದ್ದರು.